ರಾಜು ಬ್ಯಾಟಿಂಗ್ ನಲ್ಲಿ ಬಂಟಿ ಬಾಲ್ ಹಾಕಿದ, ರಾಜ್ ಬ್ಯಾಟ್ ಬೀಸಿದ, ಬಾಲ್ ಗಾಳಿಯಲ್ಲಿ ಎತ್ತರಕ್ಕೆ ಹಾರ್ತಿದೆ. ಚಿಂಟು ಇದನ್ನ ಕ್ಯಾಚ್ ಹಿಡಿತಾನ.
ಆ, ಚಿಂಟುಗೆ ನಾಯಿ ಕಚ್ಚಿತು.
ಇದೇನು? ಅರೆ ಅರೆ
ಅರೆ ಚಿಂಟು, ಅರೇ ನಾಯಿ ತಾನೇ ಕಚ್ಚಿದ್ದು, ಸರಿ ಹೋಗ್ಬೋದು.
ಅರೆ
ಆಂಟಿ, ನಿಮ್ಗ್ ಗೊತ್ತಿಲ್ಲ, ನಾಯಿ ಕಚ್ಚಿದ್ರೆ ರ್ಯಾಬಿಸ್ ಅನ್ನುವ ರೋಗ ಬರ್ಬೋದು. ಅದು 100ಕ್ಕೆ 100ರಷ್ಟು ಪ್ರಾಣಘಾತಕ.
ಅರೆ, ಹಳದಿ ಮೆಣಸು ತಗೋ, ಈ ಎಣ್ಣೆ ಹಚ್ಚು.
ಬೇಡ ಅಂಕಲ್.
ತಗೊಳಪ್ಪ, ಇದ್ರ ಮೇಲೆ ಬಟ್ಟೆ ಕಟ್ಟು. ಬೇಡ, ಇದರಿಂದ ಹಾನಿ ಆಗ್ಬೋದಷ್ಟೇ.
ಹಾಗಾದ್ರೆ ಸರ್ ಏನ್ ಮಾಡ್ಲಿ?
ಬಾರಪ್ಪ ಇಲ್ಲಿ ಬಾ, ನಾ ಹೇಳ್ತೀನಿ ಏನ್ ಮಾಡಬೇಕು ಅಂತ. ಯಾವಾಗಲೇ ನಾಯಿ, ಬೆಕ್ಕು, ಮಂಗ ಅಥವಾ ಯಾವುದೇ ಜಾನುವಾರು ಕಚ್ಚಿದ್ರೆ ಅಥವಾ ಗೀರಿದ್ರೆ ಎಲ್ಲಕ್ಕೂ ಮೊದಲು ಆ ಗಾಯವನ್ನು ನಾವು ಹರಿಯುವ ಸ್ವಚ್ಛ ನೀರಿನಿಂದ ಸಾಬೂನು ಹಚ್ಚಿ 15 ನಿಮಿಷ ತನಕ ತೊಳಿಬೇಕು. ಈಗ ನೀವು ಇವನನ್ನ ತಕ್ಷಣವೇ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡೋಗಿ ಮತ್ತೆ ಚಿಕಿತ್ಸಾ ಪರಾಮರ್ಶೆ ನಂತರ ರೇಬೀಸ್ನ ಸಂಪೂರ್ಣ ರೋಗ ನಿರೋಧಕ ಚುಚ್ಚುಮದ್ದು ನೀಡಿ. ನೆನಪಿಡಿ, ಸಂಪೂರ್ಣ ರೋಗ ನಿರೋಧಕ ಚುಚ್ಚುಮದ್ದು ಮೂಲಕ ರೇಬೀಸ್ನಿಂದ ಪಾರಾಗಬಹುದು. ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ, ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.